ದೋಸೆ ಹಿಟ್ಟಲ್ಲಿ ತುಂಬ ಕರೆ ಕಟ್ಟಿರುವ ಬಕೀಟನ್ನು ಪಳಪಳ ಹೊಳೆಯುವಂತೆ ಕ್ಲೀನ್ ಮಾಡಬಹುದು. ಗೊತ್ತಾ ನಿಮಗೆ? ನೀವು ಶಾಕ್ ಆಗ್ಬೋದು. ಹಾಗಿದ್ರೆ ಇವತ್ತಿನ ವಿಡಿಯೋ ನೋಡ್ಕೊಂಬನ್ನಿ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದೋಸೆ ಹಿಟ್ಟಿನ ಉಪಯೋಗ ನೋಡ್ಕೊಂಬರೋಣ. ಹುಳಿ ಬಂದಿರುವ ದೋಸೆ ಹಿಟ್ಟನ್ನು ಒಂದು ಮೂರಿಂದ ನಾಲ್ಕು ಸೌಟಷ್ಟು ನಾನು ತೊಗೊಂಡಿದ್ದೀನಿ. ಇದು ಕ್ಲೀನಿಂಗ್ ಪರ್ಪಸ್ಗೆ ತುಂಬ ಯೂಸ್ ಆಗುತ್ತೆ. ಈ ದೋಸೆ ಹಿಟ್ಟನ್ನು ಯೂಸ್ ಮಾಡಿಕೊಂಡು ಏನೆಲ್ಲ ಕ್ಲೀನ್ ಮಾಡೋದು ಅಂತ ನೋಡೋಣ. ಈ ದೋಸೆ ಹಿಟ್ಟನ್ನು ನೋಡಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಕುಕ್ಕಿಂಗ್ ಸೋಡಾವನ್ನು ಹಾಕ್ತಾಯಿದ್ದೀನಿ. ಒಂದೇ ಒಂದು ಸ್ಪೂನಷ್ಟು, ಒಂದು ಚಮಚದಷ್ಟು ವೆನಿಗರನ್ನು ಹಾಕ್ತಾಯಿದ್ದೀನಿ. ಒಂದು ದೊಡ್ಡ ಚಮಚದಲ್ಲಿ ಸರ್ಫ್ ಪೌಡರನ್ನು ಹಾಕ್ತಾಯಿದ್ದೀನಿ. ಬಟ್ಟೆ ತೊಳೆಯೋ ಯಾವುದು ಪೌಡ್ರಾದರೂ ಪರವಾಗಿಲ್ಲ. ಇದೆಲ್ಲದನ್ನು ಹಾಕಿ ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಳ್ಳೋಣ. ದೋಸೆ ಹಿಟ್ಟಲ್ಲಿ ಅಕ್ಕಿ ಅಂಶ ತರಿತರಿಯಾಗಿರುವುದರಿಂದ ಇದು ಕ್ಲೀನಿಂಗ್ ಪರ್ಪಸ್ಗೆ ತುಂಬ ಯೂಸ್ ಆಗುತ್ತೆ. ನಾನಿಲ್ಲಿ ಒಂದು ಬಕೀಟ್ ಹಾಗೆ ಒಂದು ಜಗ್ಗನ್ನು ಕ್ಲೀನ್ ಮಾಡಿ ತೋರಿಸ್ತಾ ಇದ್ದೀನಿ. ಸ್ಟೀಲ್ ಸ್ಕ್ರಬ್ಬರನ್ನ ತಗೊಂಡು ಇದನ್ನೆಲ್ಲ ಕ್ಲೀನ್ ಮಾಡೋಕ್ಕೆ ಸ್ಟೀಲ್ ಸ್ಕ್ರಬ್ಬರ್ ತುಂಬ ಚೆನ್ನಾಗಿರುತ್ತೆ. ಜಾಸ್ತಿ ಉಜ್ಜಿ ನಾವು ತೊಳೆಯೋದೇ ಬೇಡ, ತುಂಬ ಬೇಗ ಇದು ಇದರ ಉಪ್ಪಿನ ಕಲೆ ಏನಿದೆ ಎಲ್ಲ ಬಿಟ್ಕೊಂಡ್ಬಿಡುತ್ತೆ. ನೀವು ನೋಡ್ತಾ ಹೋಗಿ ಎಷ್ಟು ಕ್ಲೀನ್ ಆಗುತ್ತೆ. ತುಂಬ ಕರೆ ಕಟ್ಟಿರುವ ಜಗ್ ಆಗಿರ್ಬೋದು, ಬಕೀಟ್ ಆಗಿರ್ಬೋದು, ಎಲ್ಲವೂ ನೀಟಾಗಿ ಕ್ಲೀನ್ ಆಗ್ತವೆ. ನಾವು ನಾರ್ಮಲಾಗಿ ಒಂದು ಸೋಪಿನ ಪುಡಿಯಲ್ಲೇ ಒಂದು ಕ್ಲೀನ್ ಮಾಡ್ತೀವಿ ಅಂದ್ಕೊಂಡ್ರೆ ಅಷ್ಟೊಂದು ಕ್ಲೀನ್ ಆಗೋದಿಲ್ಲ. ನೋಡಿ, ಇವಾಗ ನಾನು ಒಂದು ಜಗ್ಗನ್ನು ಕ್ಲೀನ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಕ್ಲೀನ್ ಆಗಿದೆ, ಕರೆಯೆಲ್ಲ ಬಿಟ್ಕೊಂಡಿದೆ. ಈಗ ಬಕೀಟ್ ಕೂಡ ನೋಡಿ ಕಪ್ಪು ಕಲರ್ ಆಗಿದೆ, ಉಪ್ಪಿನ ಕಲೆ ಜಾಸ್ತಿನೇ ಇದೆ ಇದರಲ್ಲಿ. ಈ ರೀತಿ ನಾವು ಮೇಲ್ಭಾಗವನ್ನು ನಾವು ಮೊದಲು ತೊಳೆದು ನಂತರ ಒಳಭಾಗದಲ್ಲಿ ನೀಟಾಗಿ ಈ ರೀತಿ ಉಜ್ಕೊಂಡ್ಬಿಡೋಣ. ಎಷ್ಟೇ ಉಪ್ಪಿನ ಕರೆ ಆಗಿರ್ಬೋದು ಎಲ್ಲ ನೀಟಾಗಿ ಬಿಟ್ಕೊಂಡ್ಬಿಡುತ್ತೆ. ನೋಡಿ, ಇವಾಗ ಒಳಭಾಗದಲ್ಲಿ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಇವಾಗ ಮೇಲ್ಭಾಗದಲ್ಲಿ ನೀವೇ ನೋಡ್ತಾ ಇರ್ಬೋದು ಎಷ್ಟು ಕರೆ ಇದೆ ಅಂತ. ನಾವಿವಾಗ ಈ ಒಂದು ಲಿಕ್ವಿಡಲ್ಲಿ ಇದನ್ನು ಕ್ಲೀನ್ ಮಾಡ್ಕೊಳ್ಳೋಣ. ಅದೆಲ್ಲ ನೀಟಾಗಿ ಬಿಟ್ಕೊಂಡ್ಬಿಡುತ್ತೆ, ಹೊಸ ಬಕೆಟ್ ಥರ ಕಾಣುತ್ತೆ. ನೀವೇ ನೋಡ್ತಾ ಹೋಗಿ. ಬಕೆಟ್ ಮೇಲೆ ಆಗಿರ್ಬೋದು, ಕೊಳಾಯಿ ಮೇಲೆ ಆಗಿರ್ಬೋದು, ಈ ಸ್ನಾನದ ನೀರಿನ ಒಂದು ಕರೆಗಳು, ಸೋಪಿನ ಕರೆಗಳು ಜಾಸ್ತಿ ಕಟ್ಕೊಂಡ್ಬಿಡುತ್ತೆ. ಅದು ಒಂದು ಎರಡರಿಂದ ಮೂರು ದಿನ ಬಿಟ್ಟರೆ ಮತ್ತೆ ಅದು ಒಂಥರ ಕಾಣಿಸುತ್ತೆ. ಅದನ್ನು ಉಜ್ಜು ಮತ್ತೆ ಉಜ್ಜದೇ ಇದ್ದರೆ ಹೋಗೋದೇ ಇಲ್ಲ ಕರೆ, ಹಾಗೆ ಅಂಟ್ಕೊಂಡ್ಬಿಡುತ್ತೆ. ಅಂಥ ಕರೆಗಳನ್ನು ನೀಟಾಗಿ ಈ ಲಿಕ್ವಿಡಲ್ಲಿ ವಾಶ್ ಮಾಡ್ಬೋದು. ನೋಡಿ, ಇವಾಗ ನಾನು ಜಗ್ಗು ಮತ್ತು ಬಕೀಟನ್ನು ಕ್ಲೀನ್ ಮಾಡಿದ್ದೀನಿ. ಜಗ್ಗಂತೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ.
ಎಲ್ಲ ಕರೆನೂ ಬಿಟ್ಕೊಂಡಿದೆ, ಹೊಸ ಥರ ಕಾಣಿಸ್ತಾ ಇದೆ ನೋಡಿ. ಕ್ಲೀನ್ ಮಾಡೋಕ್ಕೋಸ್ಕರನೇ ಜಾಸ್ತಿ ಮಾರ್ಕೆಟಿಂದ ದುಡ್ಡು ಕೊಟ್ಟು ತಂದು ನಾವು ಕ್ಲೀನ್ ಮಾಡೋದು ಬದಲು ಈ ರೀತಿ ಮನೆಯಲ್ಲಿ ಸುಲಭವಾಗಿ ಸಿಗುವಂತಹ ದೋಸೆ ಹಿಟ್ಟನ್ನು ಬಳಸ್ಕೊಂಡು ಎಷ್ಟು ನೀಟಾಗಿ ಕ್ಲೀನ್ ಮಾಡ್ಬೋದು ನೋಡಿ. ನೋಡಿ, ಇವಾಗ ಬಕೀಟ್ ಕ್ಲೀನಿಂಗ್ ಆಯಿತು. ಹಾಗೆ ಈ ತಳದಲ್ಲಿ ಹಿಡಿದಿರುವ ಒಂದು ಉಪ್ಪಿನ ಕರೆ ಎಲ್ಲ ಬಿಟ್ಕೊಂಡಿದೆ ಬಕೀಟಲ್ಲಿ. ಇದೇ ರೀತಿ ಎಷ್ಟೇ ಬಕೀಟ್ ಇದ್ರೂ ನೀವು ಈ ಒಂದು ಲಿಕ್ವಿಡಲ್ಲಿ ಕ್ಲೀನ್ ಮಾಡ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಹೊಳಪಾಗಿದೆ ದೋಸೆ ಹಿಟ್ಟಲ್ಲಿ ಇಷ್ಟು ಹೊಳಪಾಗಿರುವ ಬಕೀಟ್ ಮತ್ತು ಜಗ್ಗನ್ನು ಕ್ಲೀನ್ ಮಾಡ್ಬೋದು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಬನ್ನಿ, ಈ ದೋಸೆ ಹಿಟ್ಟಲ್ಲಿ ಮತ್ತೆ ಏನೆಲ್ಲ ಕ್ಲೀನ್ ಮಾಡೋದು ಅಂತ ನೋಡ್ಕೊಂಬರೋಣ. ಮೇನಾಗಿ ಉಪ್ಪಿನ ಕಲೆ, ಒಂದು ಸೋಪಿನ ಕರೆ ಆಗಿರ್ಬೋದು, ಈ ಒಂದು ಕೊಳಾಯಿ ಮೇಲೆ ಜಾಸ್ತಿ ಅಂಟ್ಕೊಂಡಿರುತ್ತೆ, ಸ್ನಾನದ ಕೊಳಾಯಿ ಮೇಲೆ. ಈ ರೀತಿ ಜಾಯಿಂಟ್ ಆಗಿರೋ ಕೊಳಾಯಿ ಅಂತೂ ಒಂದು ಎರಡರಿಂದ ಮೂರು ದಿನ ಬಿಟ್ಟರೆ ಸಾಕು, ಒಂದು ಸೋಪಿನ ಒಂದು ಕರೆಗಳು ಕಟ್ಕೊಂಡು ನೋಡೋಕ್ಕಾಗೋದಿಲ್ಲ ಅವನ್ನ. ಅಂಥವನ್ನ ನೋಡಿ ಎಷ್ಟು ನೀಟಾಗಿ ನಾವು ಕ್ಲೀನ್ ಮಾಡ್ಬೋದು. ಈ ಲಿಕ್ವಿಡಿಂದ ಒಂದು ರೌಂಡ್ ನೀಟಾಗಿ ಉಜ್ಬಿಡಿ ಈ ಸ್ಕ್ರೀ ಸ್ಟೀಲ್ ಸ್ಕ್ರಬ್ಬಿಂದ. ನಂತರ ನೋಡಿ ಎಷ್ಟು ಹೊಳಪು ಕಾಣಿಸುತ್ತೆ. ಈ ಸ್ಟೀಲ್ ಸ್ಕ್ರಬ್ಬರ್ ಆಗಿರ್ಬೋದು, ಸ್ಟೀಲ್ ಬೇಷನ್ ಆಗಿರ್ಬೋದು, ಎಲ್ಲವನ್ನು ನಾವು ಇದರಲ್ಲಿ ನೀಟಾಗಿ ಕ್ಲೀನ್ ಮಾಡ್ಬೋದು. ಸ್ನಾನದ ರೂಮಿನ ಕೊಳಾಯಿದು ಎಷ್ಟು ಕರೆ ಕಟ್ಕೊಂಡಿತ್ತು, ಎಷ್ಟು ಕ್ಲೀನಾಗಿ ಕಾಣಿಸ್ತಾ ಇದೆ, ಹೊಳಿತಾ ಇದೆ ನೋಡಿ. ಹಾಗೆ ವಾಶ್ ಬೇಷನ್ ಕೂಡ ನಾವು ಕ್ಲೀನ್ ಮಾಡ್ಬೋದು. ನಾವು ಪಾತ್ರೆ ತೊಳೆದಾದ ತಕ್ಷಣ ಒಂದು ರೌಂಡ್ ಎಲ್ಲ ಗಲೀಜಾಗಿರುತ್ತೆ. ಈ ರೀತಿ ಲಿಕ್ವಿಡ್ ರೆಡಿ ಮಾಡಿಕೊಂಡು ತಕ್ಷಣದಲ್ಲಿ ಹೊಳೆಯೋ ಥರ ರೆಡಿ ಮಾಡ್ಬೋದು ನೋಡಿ. ನೋಡಿ, ಲಿಕ್ವಿಡಲ್ಲಿ ಮತ್ತೆ ಇದನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಕೊಳಾಯಿ ಕೂಡ ಹಾಕಿ ಉಜ್ಜುತ್ತಾ ಇದ್ದೀನಿ. ಒಂದು ನಿಮಿಷ ಸಾಕು, ಚೆನ್ನಾಗಿ ಉಜ್ಜಿ ನಂತರ ನೀವು ಇದಕ್ಕೆ ನೀರು ಹಾಕಿ ಕ್ಲೀನ್ ಮಾಡಿ ಒಂದು ಬಟ್ಟೆಯಲ್ಲಿ ಒರೆಸ್ಕೊಂಡ್ರೆ ಸಾಕಾಗುತ್ತೆ. ಪಾತ್ರೆ ತೊಳೆದ ತಕ್ಷಣವೇ ಈ ರೀತಿ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ವಾಶ್ ಬೇಷನ್ ಕೂಡ ಹೊಳಿತಾ ಇರುತ್ತದೆ ನೋಡಿ. ಇವಾಗ ಉಜ್ಜಿದ್ದಾಯಿತು. ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಎಲ್ಲ ಕ್ಲೀನಾಗಿ ತೊಳ್ಕೊಂಬಿಟ್ಟು ಒಂದು ರೌಂಡು. ನೀವು ಅಂಗಡಿಯಿಂದ ತಂದು ಲಿಕ್ವಿಡಲ್ಲಿ ಕ್ಲೀನ್ ಮಾಡಿದ್ದಕ್ಕಿಂತನೂ ತುಂಬ ಹೊಳಿತಾ ಇರುತ್ತೆ. ನೀವೇ ಬೇಕಿದ್ರೆ ಒಂದ್ಸಲ ಟ್ರೈ ಮಾಡಿ ನೋಡಿ. ಪಾತ್ರೆ ತೊಳೆದ ತಕ್ಷಣ ಈ ರೀತಿ ದೋಸೆ ಹಿಟ್ಟೇನಾದರೂ ಇತ್ತು ಅಂದರೆ ಆ ಸಮಯದಲ್ಲಿ ಲಿಕ್ವಿಡನ್ನು ರೆಡಿ ಮಾಡಿ ಒಂದು ಸಲ ನೀವು ಈ ರೀತಿ ಕ್ಲೀನ್ ಮಾಡಿಕೊಂಡ್ರೆ ಬೆಳಗ್ಗೆಯಿಂದ ಸಂಜೆವರೆಗೂ ವಾಶ್ ಬೇಷನ್ ತುಂಬ ನೀಟಾಗಿರುತ್ತೆ.
ನಾವು ಇದೇ ಥರ ಲಿಕ್ವಿಡನ್ನು ರೆಡಿ ಮಾಡಿಕೊಂಡು ಡೈಲಿ ನಾವು ಮನೆಯಲ್ಲಿ ದೀಪ ಹಚ್ಚುವಂಥದ್ದು ಎಣ್ಣೆ ಜಿಡ್ಡಾಗಿರುತ್ತಲ್ಲ ಅಂಥವನ್ನು ಕೂಡ ಕ್ಲೀನ್ ಮಾಡ್ಬೋದು. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇವಾಗ ಒಂದು ಸ್ವಲ್ಪ ಲಿಕ್ವಿಡ್ ಉಳಿದಿತ್ತು ನೋಡಿ, ಇಲ್ಲಿ ಬಾತ್ರೂಮ್ ಟೈಲ್ಸಿಗೆ ಹಾಕಿ ನಾನು ಒಂದು ರೌಂಡ್ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಬಾತ್ರೂಮ್ ಟೈಲ್ಸ್ ವೈಟ್ ಆಗಿರುತ್ತೆ, ಹಾಗಾಗಿ ಇಂಥ ಲಿಕ್ವಿಡ್ಗಳನ್ನು ರೆಡಿ ಮಾಡಿಕೊಂಡು ಒಂದು ರೌಂಡ್ ಅವಾಗವಾಗ ಕ್ಲೀನ್ ಮಾಡ್ತಾಯಿದ್ರೆ ಬಾತ್ರೂಮ್ ಕೂಡ ನೀಟಾಗಿರುತ್ತೆ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತು ಒಂದು ಕ್ಲೀನಿಂಗ್ ಲಿಕ್ವಿಡ್ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.